ಹಾಯ್ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇದು ವ್ಲಾಗ್ನ ಸ್ಟಾರ್ಟ್ ಮಾಡೋಣ. Thursday evening almost seven thirty eight ಆಗ್ತಾ ಬಂದಿದೆ ಟೈಮು. ಇವಾಗ ಕಿಚನಿಗೆ ಬಂದಿದ್ದೀನಿ. ಸೊ ಅಡುಗೆ ಏನು ಮಾಡೋಣ ಅಂತ ಕಿಚನ್ ತೋರಿಸ್ತೀನಿ ಹೆಂಗಿದೆ ಅಂತ. ಫುಲ್ ಮೆಸ್ಸಿ ಆಗಿದೆ, ಸಾಕು, ತುಂಬ ಚಳಿ ಚಳಿ ಅನಿಸ್ತಾ ಇತ್ತು. ಇಲ್ಲಿ ನೋಡ್ಬೋದು, ಪಾತ್ರೆ ತೊಳೆಯೋದೆಲ್ಲ ಇಲ್ಲಿದೆ. ಇಲ್ಲೆಲ್ಲ ಇಲ್ಲಿ ಅಡುಗೆ ಮಾಡೋಕೆ ಇಟ್ಟಿದ್ದೀನಿ. ಇಲ್ಲಿ ಕೊತ್ತಂಬರಿ ಸೊಪ್ಪು ತೊಗೊಂಬಂದಿದ್ದೆ. ಇದೆಲ್ಲ ನನ್ನ ಕಿಚನ್ ಹಿಂಗಿದ್ರೆ ನನಗೆ ಇಷ್ಟ ಆಗಲ್ಲ, ನೀಟಾಗಿರ್ಬೇಕು ಕಿಚನ್ ಯಾವಾಗಲೂ. ಬಟ್ ಸಂಜೆ ಯಾಕೋ ತುಂಬ ಚಳಿ ಅಂತ ಅನಿಸ್ತಾ ಇತ್ತು. ಅಂಗಡಿಯಿಂದ ಬರ್ತಿದ್ದೆ, ಸ್ವಲ್ಪ ತುಂತುರು ಮಳೆ ಬರ್ತಾಯಿತ್ತು, ಒಂದು ಫುಲ್ ಚಳಿ ಆಗ್ಬಿಡ್ತು. ಬಂದಿದ ತಕ್ಷಣ ದೋಸೆ ಹಿಟ್ಟಿತ್ತು. ದೋಸೆ ಹಿಟ್ಟನ್ನ ಒಂಚೂರು ಏನು ಹೇಳ್ತೀವಿ, ಬೋಂಡ ಥರ, ನಮ್ಮ ಕಡೆ ನೀರು ಹೊಟ್ಲು ಅಂತ ಕರಿತೀವಿ ಅದನ್ನು. ಸೊ ಆ ಥರ ಮಾಡಿಕೊಂಡು ತಿಂದೆ. ಚಟ್ನಿ ಇತ್ತು ಜೊತೆ, ಬೆಳಗ್ಗೆ ಇಡ್ಲಿಗೆ ಚಟ್ನಿ ಮಾಡಿದೆ, ತಿಂದೆ. ಮಗನಿಗೂ ಮಾಡಿಕೊಟ್ಟೆ. ಖಾಲಿ ಆಗಿದೆ ಫುಲ್ಲು. ಹಸ್ಬೆಂಡ್ ಕಲಸಿಡೋಣ ಸ್ವಲ್ಪ ಅಂತ ಹಂಗೆ ಇಟ್ಟೆ ಬಟ್ಲಲ್ಲೇ. ಪಾತ್ರೆ ತೊಳೆದಿಲ್ಲ. ಸಂಜೆದು ಏನೆಲ್ಲ ಖಾಲಿ ಆಯಿತು. ಮಗ ಇಡ್ಲಿ ತಿಂತಾನೆ ಬಿಸಿ ಮಾಡೋಕ್ಕೆ ಅಂತ ಇಡ್ಲಿ ಪಾತ್ರೆನ ಹಾಗೆ ಇಟ್ಟಿದ್ದೆ. ಮತ್ತು ಬಾಕ್ಸ್ಗಳು ಅದೆಲ್ಲ ಹಂಗೆ ಇದೆ, ಅದನ್ನೆಲ್ಲ ತೊಳಿಬೇಕು. ಸಾಂಬಾರು ಮಾಡಿಲ್ಲ ಬೆಳಗ್ಗೆ, ಅದಕ್ಕೆ ಇವಾಗ ಗೊಜ್ಜು ಮಾಡೋಣ ಅಂತ ಅಂದ್ಬಿಟ್ಟು ಬೆಂಡೆಕಾಯಿ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಎಲ್ಲ ತೊಳೆದು ಇಟ್ಬಿಟ್ಟಿದ್ದೆ, ಬೆಳಗ್ಗೆನೆ ತೊಳೆದೆ ಮಾಡೋಣ ಅಂತ, ಆಮೇಲೆ ರಾತ್ರಿಗೆ ಮಾಡೋಣ. ಗೊಜ್ಜು ಮಾಡಿದ್ರೆ ಏನಾಗುತ್ತೆ ಅಂದರೆ ಎರಡು ಟೈಮ್ ಗೊಜ್ಜು ಆಗೋದಿಲ್ಲ, ಒನ್ ಟೈಮ್ ಖಾಲಿ ಆಗ್ಬಿಡುತ್ತೆ. ಅದಕ್ಕಿಂತ ಮತ್ತೆ ರಾತ್ರಿಗೆ ಏನು ಮಾಡೋದು ಅಂತ ಮಧ್ಯಾಹ್ನಕ್ಕೆ ಚಟ್ನಿ ಎಲ್ಲ ಇತ್ತಲ್ಲ, ಸ್ವಲ್ಪ ಮೊಸರೆಲ್ಲ ಅದನ್ನೇ ಅಡ್ಜಸ್ಟ್ ಮಾಡ್ಕೊಂಡು ತಿಂದ್ವಿ. ಈಗ ಬೆಂಡೆಕಾಯಿ ಗೊಜ್ಜು ಮಾಡೋಣ. ಏನೋ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಅಂತ ಹೇಳ್ತಾ ಬನ್ನಿ. ಇವತ್ತಿನ ಡೇ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ನನ್ನ ನೈಟ್ ರೊಟೀನ್ ಹೇಗಿರುತ್ತೆ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಇವತ್ತು. ಯೂಶ್ವಲ್ ಆಗಿ ಬೆಳಗ್ಗೆನೆ ಸಾಂಬಾರು ಮಾಡ್ಕೋತೀನಿ. ಸಾಂಬಾರು ಮಾಡಿಲ್ಲ ಅಂತಂದರೆ ಅವತ್ತು ಈ ರೀತಿ ಸಾಂಬಾರು ಮಾಡ್ಕೊಳ್ಬೇಕಾಗತ್ತೆ ರಾತ್ರಿ ಹೊತ್ತು. ಅದು ಗೊಜ್ಜೆಲ್ಲ ಆದರೆ ಒನ್ ಟೈಮ್ಗೆ ಸರಿ ಹೋಗುತ್ತಲ್ಲ, ಅದಕ್ಕೆ. ಇಲ್ಲಿ ರೈಸ್ಗೆ ರೆಡ್ ರೈಸ್ ಮಾಡೋಣ ಅಂದ್ಬಿಟ್ಟು ನೆನೆಸಿಟ್ಟಿದ್ದೀನಿ. ಮಗನಿಗೆ ಸಿಕ್ಕಾಪಟ್ಟೆ ಇಷ್ಟ. ಒಂದು ದಿವಸ ಏನಾದರೂ ಮಿಸ್ ಆಗಿ ವೈಟ್ ರೈಸ್ ಮಾಡಿದ್ರು, ಮಾ ರೆಡ್ ರೈಸ್ ಮಾಡೋಕ್ಕಾಗಿಲ್ವಾ ಅಂತ ಅಂತಾನೆ. ಅದಕ್ಕೆ ಇವಾಗೆಲ್ಲ ನಾನು ಬೆಂಡೆಕಾಯಿನ ತೊಳೆದು ಇಟ್ಬಿಡ್ತೀನಿ ಸ್ವಲ್ಪ ಹೊತ್ತು. ಅದಾದಮೇಲೆ ಒರೆಸ್ಕೋತಾ ಇದ್ದೀನಿ. ತೇವ ಬಟ್ಟೆ ಮಾಡಿಕೊಂಡು ಒಂಚೂರು.
ಈಗ ಗೊಜ್ಜು ಮಾಡ್ಕೊಳ್ಳೋಣ ಬನ್ನಿ. ನಾನಿಲ್ಲಿ ಗೊಜ್ಜು ಮಾಡ್ಕೊಳ್ಳೋಕ್ಕೆ ಫಸ್ಟ್ ಬೆಂಡೆಕಾಯಿನೆಲ್ಲ ನೀಟಾಗಿ ಒರೆಸಿ ಇಟ್ಕೊಂಡಿದ್ದೀನಿ. ತೊಳೆದು ಒರೆಸ್ಕೋತೀನಿ. ಕೆಲವೊಬ್ಬರು ತೊಳೆಯಲ್ಲ, ಹಾಗೆ ಒರೆಸ್ಕೋತಾರೆ. ಅದು ಒಂದು ಸಲ ಸಮಾಧಾನ ಆಗೋದಿಲ್ಲ ಅಂತ ಅಂದ್ಬಿಟ್ಟು ತೊಳೆದು ಸೋರೋಕೆ ಇಟ್ಬಿಡ್ತೀನಿ. ಅದಾದಮೇಲೆ ಒರೆಸ್ಕೋತೀನಿ. ಚೆನ್ನಾಗಿ ಒರೆಸ್ಕೋಬೇಕು. ತೇವಾಂಶ ಇದ್ದರೆ ಜಿಡ್ಡು ಜಾಸ್ತಿ ಇರುತ್ತೆ ಅಂತ ಹೇಳೋದು. ನೀಟಾಗಿ ಒರೆಸ್ಕೊಂಡ್ರೆ ಏನಾಗೋದಿಲ್ಲ, ಚೆನ್ನಾಗಿ ಆಗುತ್ತೆ. ನಾನು ನೀಟಾಗಿ ಒರೆಸಿ ಇಟ್ಕೊಂಡಿದ್ದೀನಿ. ಈಗ ಇದನ್ನು ನೀಟಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ನೀವು ರೌಂಡಾಗಿ ಬೇಕಂದ್ರೂ ಕಟ್ ಮಾಡ್ಕೋಬೋದು. ನಾನು ಈ ರೀತಿ ಕಟ್ ಮಾಡ್ಕೋತೀನಿ, ಚೆನ್ನಾಗಿರುತ್ತಲ್ವ ಅಂತಂದ್ಬಿಟ್ಟು. ನಾನಿಲ್ಲಿ ಸಾಂಬಾರು ಮಾಡೋಣ ಅಂತ ಬೆಳಗ್ಗೆ ತೆಗ್ದಿದ್ದು. ನನ್ನ ಮಗ ಗೊಜ್ಜು ಮಾಡಿ ಅಮ್ಮ, ಗೊಜ್ಜು ಮಾಡಿದ್ರೆ ಚೆನ್ನಾಗಿರತ್ತೆ ಅಂತ ಹೇಳ್ತಿದ್ದ. ಅದಕ್ಕೆ ಸರಿ ಅಂದ್ಬಿಟ್ಟು ಗೊಜ್ಜು ಮಾಡಿದ್ರೆ ಒನ್ ಟೈಮ್ ಖಾಲಿ ಆಗಿಬಿಡುತ್ತೆ. ನಾವು ನಾನು ತರೋದೇ ಕಾಲು ಕೆ ಜಿ ಅಷ್ಟೇ ಬೆಂಡೆಕಾಯಿ, ಒನ್ ಟೈಮ್ಗೆ ಆಗುತ್ತೆ ಅಂತ. ಜಾಸ್ತಿ ತೊಗೊಂಬಂದು ತುಂಬ ದಿನ ಇಟ್ಟರೆ ಚೆನ್ನಾಗಿರಲ್ಲ. ನಾನು ಹೇಳ್ತಿರ್ತೀನಲ್ಲ, ತ್ರೀ ಫೋರ್ ಡೇಸ್ಗೆ ಅಷ್ಟೇ ನಾನು ತರಕಾರಿ ತರೋದು ಅಂತ.
ಅದಕ್ಕೆ ಹುರ್ಕೊಳ್ಳೋಣ ಅಂತ ಒಂದು ಕಡೆ ಹುರಿಯೋಕೆ ಇಟ್ಟಿದ್ದೀನಿ, ಇನ್ನೊಂದು ಕಡೆ ಗೊಜ್ಜು ಮಾಡೋಕ್ಕೆ ಇಟ್ಕೊಂಡಿದ್ದೀನಿ ಬಟ್ಲನ್ನ. ಅದು ಹುರಿದಿದ್ದು ರೆಡಿ ಆಗೋಷ್ಟರಲ್ಲಿ ಇಲ್ಲಿ ಗೊಜ್ಜು ಕೂಡ ಗ್ರೇವಿ ರೆಡಿ ಆಗಿರುತ್ತೆ ಅಂದ್ಬಿಟ್ಟು ಇಲ್ಲಿ ಗೊಜ್ಜಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ ಕಡಲೆಬೇಳೆನ ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ಮತ್ತು ನಾನು ಎಲ್ಲ ಪೇಸ್ಟನ್ನು ಮಾಡಿ ಹಾಕ್ಕೊಳ್ಳುವಂಥದ್ದು. ತುಂಬ ಥರ ಗೊಜ್ಜುಗಳನ್ನು ಮಾಡ್ತೀನಿ, ಇದು ತುಂಬ ಚೆನ್ನಾಗಿರುತ್ತೆ. ಇದನ್ನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಒಂದು ಎರಡು ಈರುಳ್ಳಿನ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡಿದ್ದೀನಿ. ಆ ಕಡೆ ಬೆಂಡೆಕಾಯಿನ ಹುರ್ಕೋತಾ ಇದ್ದೀನಿ. ಬೆಂಡೆಕಾಯಿ ಹುರಿಯೋಕ್ಕೆ ಸ್ವಲ್ಪ ಅರಿಶಿನ ಪುಡಿ ಮತ್ತು ಎಣ್ಣೆನ ಹಾಕ್ಕೊಂಡು ಹುರ್ಕೊಂಡ್ರೆ ಜಿಡ್ಡು ಅಂಶ ಅಷ್ಟು ಬರೋದಿಲ್ಲ. ಸ್ವಲ್ಪ ಚೆನ್ನಾಗಿ ಬೆಂಡೆಕಾಯಿನ ಹುರ್ಕೋಬೇಕು. ನಾನಾದರೂ ಒಂದು ಸ್ವಲ್ಪ ಬ್ಲ್ಯಾಕ್ ಆಗೋ ತನಕ ಹುರ್ಕೋತೀನಿ, ಆವಾಗ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಹಸಿ ಹಸಿ ಥರ ಅನಿಸುತ್ತೆ, ಇಲ್ಲ ಬಂಕ ಬಂಕ ಥರ ಇರುತ್ತೆ. ಹಂಗಾದರೆ ನಮ್ಮ ಮನೇಲಿ <laughs> ತಿನ್ನೋದಿಲ್ಲ. ಅದಕ್ಕೆ ಸ್ವಲ್ಪ ಒಂಚೂರು ಬ್ಲ್ಯಾಕ್ ಆಗೋ ತನಕ ಹುರ್ಕೋತೀನಿ ನೀಟಾಗಿ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಂಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕಲ್ಲ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಹಾಗೆ ಟೊಮೆಟೊನ ಹಾಕ್ಕೊಂಡಿದ್ದೀನಿ. ಟೊಮೆಟೊನು ಪೇಸ್ಟು ಒಂದು ಮೂರು ಟೊಮೆಟೊನ ಪೇಸ್ಟ್ ಮಾಡಿ ಹಾಕೊಂಡು, ಚಿಕ್ಕ ಚಿಕ್ಕದು ನಾಟಿ ಟೊಮೆಟೊ ಇತ್ತು, ಚಿಕ್ಕ ಚಿಕ್ಕದಿತ್ತು, ಅದಕ್ಕೆ ಒಂದು ಮೂರು ಟೊಮೆಟೊನ ಹಾಕ್ಕೊಂಡಿದ್ದೀನಿ. ಪೇಸ್ಟ್ ಮಾಡಿಕೊಂಡು ಅದನ್ನು ಕೂಡ ಹಾಕೋತಾ ಇದ್ದೀನಿ. ನಿಮಗೆ ಬೇಡ ಅಂದರೆ ಕಟ್ ಮಾಡಿ ಕೂಡ ಹಾಕೋಬೋದು. ಪೇಸ್ಟ್ ಮಾಡಿ ಹಾಕಿದ್ರೆ ಗೊಜ್ಜು ಸ್ವಲ್ಪ ಚೆನ್ನಾಗಾಗತ್ತೆ ಅಂತ ಅಷ್ಟೇ. ನೋಡ್ಬೋದು ಟೊಮೆಟೊ ಎಲ್ಲ ಸ್ವಲ್ಪ ನೀರು ಬಿಡೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈಗ ಇದಕ್ಕೆ ಸಾಂಬಾರು ಪುಡಿನ ಹಾಕೋತಾ ಇದ್ದೀನಿ. ನಾನು ಎರಡು ಸ್ಪೂನಷ್ಟು ಮನೇಲೇ ಮಾಡಿರುವಂಥ ಸಾಂಬಾರು ಪುಡಿ, ಮನೇಲೇ ಮಾಡಿರುವಂಥ ಧನಿಯಾ ಪುಡಿ, ಸ್ವಲ್ಪ ಅರಿಶಿನ ಪುಡಿನ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಗರಂ ಮಸಾಲ ಪೌಡರು. ನಿಮಗೆ ಎಷ್ಟು ಗೊಜ್ಜು ಮಾಡ್ತೀರೋ ನೋಡ್ಕೊಂಡು ನೀವು ಖಾರನ ಆ್ಯಡ್ ಮಾಡ್ಕೊಳ್ಳಿ. ನೀವು ಸಾಂಬಾರು ಪುಡಿ ಇಲ್ಲಾಂದರೆ ಖಾರದ ಪುಡಿನ ಬೇಕಂದ್ರೆ ಯೂಸ್ ಮಾಡ್ಬೋದು. ಇದೆಲ್ಲ ಹಾಕ್ಕೊಂಡು ಚೆನ್ನಾಗಿ ಒಂದು ಸ್ವಲ್ಪ ಎಣ್ಣೆ ಬಿಟ್ಕೊಳ್ಳೋ ತನಕ ಫ್ರೈ ಮಾಡ್ಕೊಳ್ಳಿ. ಅದಾದಮೇಲೆ ಒಂದು ಐದರಿಂದ ಆರು ಟೇಬಲ್ ಸ್ಪೂನ್ ಅಷ್ಟಾಗೋಷ್ಟು ಮೊಸರನ್ನ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಮೊಸರು ಹಾಕೋದ್ರಿಂದ ತುಂಬ ಒಳ್ಳೆ ಫ್ಲೇವರ್ ಬರುತ್ತೆ, ಸ್ಮೆಲ್ಲಂತೂ ಅದ್ಭುತವಾಗಿರುತ್ತೆ. ಸೊ ಅದನ್ನು ಕೂಡ ಹಾಕ್ಕೊಂಡು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಎಣ್ಣೆ ಎಲ್ಲ ಬಿಡುತ್ತೆ ಮೊಸರು ಹಾಕಿದ ತಕ್ಷಣ. ನಮಗೆ ಎಣ್ಣೆ ಬಿಟ್ಟಿದೆ ಅಂತಂದಾಗ ಬೆಂಡೆಕಾಯಿನ ಹಾಕ್ಕೊಂಡು ಚೆನ್ನಾಗಿ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಅದಾದಮೇಲೆ ನೀರು ಹಾಕ್ಕೊಳ್ಳಿ. ನಿಮ್ಗೆ ಎಷ್ಟು ಬೇಕು ನೋಡಿಕೊಂಡು ಗೊಜ್ಜು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀವು ಹಾಕ್ಕೊಬೋದು ನೀರನ್ನ. ಇದು ಸ್ವಲ್ಪ ಗಟ್ಟಿ ಆಗುತ್ತೆ, ಯಾಕಂದರೆ ನಾವೆಲ್ಲ ಪೇಸ್ಟ್ಗಳು ಹಾಕಿರೋದ್ರಿಂದ ಗಟ್ಟಿ ಆಗುತ್ತೆ. ಅದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಸ್ವಲ್ಪ ಕುದಿಯೋಕೆ ಬಿಟ್ಟರೆ ಆಲ್ಮೋಸ್ಟ್ ಬೆಂಡೆಕಾಯಿ ಗೊಜ್ಜು ರೆಡಿ ಆಗುತ್ತೆ. ಅಷ್ಟರಲ್ಲಿ ಇಲ್ಲಿ ದೋಸೆ ಹಿಟ್ಟಿನೂ ಇತ್ತು. ಹಸ್ಬೆಂಡ್ಗೂ ಸ್ವಲ್ಪ ಬೋಂಡ ಮಾಡೋಣ ಅಂತ, ನಾನು ಮಗ ಇಬ್ಬರು ತಿಂದಿದ್ವಿ, ಅವ್ರು ತಿಂದಿರ್ಲಿಲ್ವಲ್ಲ ಅಂತ ಅಂದ್ಬಿಟ್ಟು ಇಲ್ಲಿ ಸ್ವಲ್ಪ ತೋರಿಸಿದ್ದೀನಿ ತುಂಬ ಸರಿ. ದೋಸೆ ಹಿಟ್ಟಿಗೆ ಒಂದೆರಡು ಸ್ಪೂನಷ್ಟು ಅಕ್ಕಿ ಹಿಟ್ಟು ಅಥವಾ ಮೈದಾ ಎರಡನ್ನೂ ಹಾಕ್ಕೋಬೋದು. ನಾನು ಸ್ವಲ್ಪ ಮೈದಾ ಹಾಕ್ಕೊಂಡಿದ್ದೀನಿ. ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಇದಿಷ್ಟನ್ನು ಹಾಕ್ಕೊಂಬಿಟ್ರೆ, ಒಂಚೂರು ಸೋಡಾ ಬೇಕಂದರೆ ಸೋಡಾ ಹಾಕ್ಕೊಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡ್ರೆ ಅದು ಕೂಡ ರೆಡಿ ಆಗುತ್ತೆ. ಇಲ್ಲಿ ಬೆಂಡೆಕಾಯಿ ಗೊಜ್ಜು ಕೂಡ ಕುದೀತಾ ಇದೆ. ಉಪ್ಪು ಖಾರ ಎಲ್ಲ ನೋಡಿದೆ ಏನಾದರೂ ಹಾಕ್ಬೇಕಾ ಏನು ಅಂತ, ಎಲ್ಲ ಕರೆಕ್ಟಾಗಿತ್ತು. ಅಷ್ಟರಲ್ಲಿ ಪಾತ್ರೆ ತೊಳ್ಕೊಬಿಡೋಣ ಅಂತ ತೊಳ್ಕೊತಾ ಇದ್ದೀನಿ. ನನ್ನ ರೋಟೀನ್ ಹೀಗೆ ಇರುತ್ತೆ ಆಲ್ಮೋಸ್ಟು.
ಅಂದರೆ ಪಾತ್ರೆ ತೊಳೆಯುವಂಥ ಪಾತ್ರೆ ಇಷ್ಟೊತ್ತಲ್ಲಿ ಇರೋದಿಲ್ಲ. ಆಲ್ಮೋಸ್ಟ್ ನಾನು ಏನು ಕಾಫಿ ಅಥವಾ ಟೀ, ಹಾಲು ಏನಾದರೂ ಮಾಡ್ಕೋತೀನಲ್ಲ ಆ ಟೈಮ್ಗೆ
ನಾನು ಪಾತ್ರೆಗಳನ್ನ ತೊಳ್ಕೊಬಿಡ್ತೀನಿ. ಹಾಗೆ ನಾನು ಕಾಫಿ ಕುಡ್ದಿದ್ದಕ್ಕೆ ಸ್ವಲ್ಪ ಗ್ಯಾಸ್ಟ್ರಿಕ್ ಆಯಿತು ಅಂತ ಹೇಳಿದ್ದಕ್ಕೆ ಕೂಡ ಕಾಮೆಂಟ್ ಮಾಡಿದ್ರಿ, ಪ್ರೆಗ್ನೆಂಟಲ್ಲಿ ಕಾಫಿ ಕುಡಿತೀರಾ ಅಂತ. ಇಲ್ಲ, ನಾನು ಯೂಶ್ವಲಾಗಿ ಬೇರೆ ಟೈಮಲ್ಲೇ ಕಾಫಿ ಕುಡಿಯಲ್ಲ. ಬಟ್ ಒಂದೊಂದು ಟೈಮ್ ಚಳಿ ಜಾಸ್ತಿ ಇರುತ್ತೆ ಅಂತಂದಾಗ ಒಂದು ಸತಿ ಆಸೆ ಆಗುತ್ತೆ, ಏನಾದರೂ ಬ್ರೆಡ್ ಎಲ್ಲ ಏನಾದರೂ ಇದೆ ಅಂದಾಗ. ಹಾಲು ಜೊತೆ ಬ್ರೆಡ್ ಎಲ್ಲ ಅಷ್ಟು ಚೆನ್ನಾಗಿರಲ್ವಲ್ಲ. ಸೊ ಅಂಥ ಟೈಮಲ್ಲಿ ಯಾವಾಗಾದರೂ ಒಂದೊಂದು ಸತಿ, ಯಾವಾಗೋ ಫಿಫ್ಟೀನ್ ಡೇಸ್ಗೆ ಒಂದು ಸತಿನೋ ಆ ಥರ ಒಂದು ಚಿಕ್ಕ ಗ್ಲಾಸಲ್ಲಿ ಕಾಫಿ ಮಾಡ್ಕೋತೀನಿ ಅಷ್ಟೇ. ಅವಾಗ ಮಾಡ್ಕೊಳ್ಳೋವಾಗ ನೀಟಾಗಿ ಎಲ್ಲ ಪಾತ್ರೆ ತೊಳೆದು ಬಿಟ್ಟಿರ್ತೀನಿ. ಅಂದರೆ ಏನು ಪಾತ್ರೆ ಇರುತ್ತೆ ಅಂದರೆ ಮಗ ಊಟ ಮಾಡಿರುವಂಥದ್ದು, ಹಾಗೆ ಮಗನ ಬಾಕ್ಸ್ಗಳು, ನಾನು ಅಂಗಡಿಗೆ ಏನು ತೊಗೊಂಡೋಗಿರ್ತೀನಲ್ಲ ಬಾಕ್ಸ್ಗಳು, ಈ ಥರ ಇರುತ್ತೆ. ಹಾಲು ಕಾಯಿಸಿರೋ ಬಾಕ್ಸು ಈ ಥರದ್ದು ಅಷ್ಟೇ ಇರುತ್ತೆ, ಇನ್ನೇನು ಹೆವಿ ಪಾತ್ರೆಗಳಿರಲ್ಲ. ಅಡುಗೆ ಮಾಡಿದ ತಕ್ಷಣ ಪಾತ್ರೆಗಳನ್ನು ತೊಳ್ಕೊಂಬಿಟ್ರೆ ಸ್ವಲ್ಪ ಕ್ಲೀನಿಂಗ್ ಕಡಿಮೆ ಇರುತ್ತೆ ರಾತ್ರಿಗೂ ಅನ್ನೋ ಥರ ಅಷ್ಟೇ. ಆಲ್ಮೋಸ್ಟ್ ಇತ್ತೀಚೆಗೆ ನಾನು ರಾತ್ರಿ ಹೊತ್ತು ಪಾತ್ರೆ ತೊಳಿತಾನೇ ಇಲ್ಲ. ಹಸ್ಬೆಂಡ್ ಬೆಳಗ್ಗೆ ನಾನು ತೊಳ್ಕೊಡ್ತೀನಿ ಸುಮ್ಮನಿರು ಅಂತ ಹೇಳ್ತಾರೆ. ಯಾಕೆಂದರೆ ಊಟ ಮಾಡಿದ ತಕ್ಷಣ ಅದು ಒಂಥರ ಏನು ಹೇಳ್ತೀವಿ ಆಗೋದಿಲ್ಲ. ಸ್ವಲ್ಪ ಇವಾಗ ಇತ್ತೀಚೆಗೆ ಸ್ವಲ್ಪ ವಾಕ್ ಮಾಡಿಬಿಟ್ಟು ಹಂಗೆ ಕೂತ್ಕೊಬಿಡ್ತೀನಿ, ನಾನು ತೊಳಿಯೋಕೆ ಹೋಗ್ತಿಲ್ಲ. ಬೆಳಗ್ಗೆ ಹೊತ್ತು ಹಸ್ಬೆಂಡ್ ತೊಳ್ಕೊಡ್ತಿದ್ದಾರೆ. ಆದಷ್ಟು ತೊಳ್ಕೊಬೇಕು ಅಂತ ಅನ್ಕೋತಾ ಇದ್ದೀನಿ ಇವಾಗ. ನೋಡ್ಬೇಕು ಹೇಗಾಗುತ್ತೆ ಏನು ಅಂತ ಅಂದ್ಬಿಟ್ಟು. ತುಂಬ ಏನು ಪಾತ್ರೆಗಳಿರಲ್ಲ, ಸ್ವಲ್ಪ ಇರುತ್ತೆ. ಹಸ್ಬೆಂಡ್ ನಾನು ತೊಳ್ಕೊಡ್ತೀನಿ ಬೆಳಗ್ಗೆಗೆ ಅಂತಾರಲ್ಲ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಡ್ತೀನಿ. ಸೊ ಪಾತ್ರೆ ಎಲ್ಲ ತೊಳೆದೆ. ಅಷ್ಟರಲ್ಲಿ ಹಸ್ಬೆಂಡು ಮಗ ಕೂಡ ಬಂದರು. ಅಷ್ಟರಲ್ಲಿ ನಾನಿಲ್ಲಿ ಸರಿ ಬೋಂಡ ಮಾಡೋಣ ಬಿಸಿ ಬಿಸಿ ಅಂದ್ಬಿಟ್ಟು ಎಣ್ಣೆ ಎಣ್ಣೆಗೆ ಬೋಂಡ ಅದೆಲ್ಲ ಹಾಕಿದ್ದೀನಿ. ಹಾಗೆ ಒಂದು ಕಡೆ ಮುದ್ದೆ ಮಾಡೋಕೆ ಇಟ್ಟಿದ್ದೀನಿ. ಹಸ್ಬೆಂಡ್ ಬಂದ್ರಲ್ಲ ದೋಸೆ ಇದನ್ನು ಮಾಡ್ಕೋತಾರೆ ಬೋಂಡ ಅವರೇನೆ. ನಾನು ಅಷ್ಟೊತ್ತಿಗೆ ಮುದ್ದೆ ಮಾಡಿಕೊಂಡ್ರೆ ಸರಿ ಹೋಗುತ್ತೆ ಅಂತ.
ಹಾಗೆ ಮುದ್ದೆ ಮಾಡೋಕ್ಕೆ ಇವತ್ತೊಂದು ಚಿಕ್ಕ ಬಟ್ಲು ಇಟ್ಬಿಟ್ಟಿದ್ದೆ. ಬಟ್ಲಲ್ಲೇ ಇತ್ತು, ಇನ್ನೇನು ಇನ್ನೊಂದು ಬಟ್ಲು ಮಾಡೋದು ಅಂತಂದ್ಬಿಟ್ಟು ಬಟ್ಲಲ್ಲೇ ಇಟ್ಟೆ. ಸೊ ಹಂಗೆ ಮಾಡ್ಕೋತಾ ಇದ್ದೀನಿ. ನಾನು ಸ್ಪೂನು ಸ ಇದರಲ್ಲೇ ಮಾಡ್ಕೊಬಿಡ್ತೀನಿ, ನಾನು ಸ್ಟಿಕ್ ಯೂಸೇ ಮಾಡೋದಿಲ್ಲ. ಅನ್ನದ ಕೈ ಬರುತ್ತಲ್ಲ, ಅನ್ನದ ಕೈಯಲ್ಲೇ ಮಾಡ್ಕೊಬಿಡುವಂಥದ್ದು. ತುಂಬ ಥರ ಮಡ್ಕೆಯಲ್ಲಿ ಮಾಡ್ತೀನಿ, ಬಟ್ಲಲ್ಲಿ ಮಾಡ್ತೀನಿ, ಪಾತ್ರೆಯಲ್ಲಿ ಏನು ಏನು ಸಿಕ್ಕಿದ್ರೆ ಅದ್ರಲ್ಲಿ ಮಾಡ್ತಾ ಇರ್ತೀನಿ ಮುದ್ದೆ. ಮುದ್ದೆಗೆ ಅಂತ ಆಲ್ಮೋಸ್ಟ್ ಮಡ್ ಮಡಿಕೆ ಇಟ್ಟಿದ್ದೀನಿ. ಆದರೂ ಕೂಡ ಕೆಲವೊಂದು ಸರಿ ಏನಾದರೂ ಅಲ್ಲೇ ಕೈಗೆ ಸಿಗುತ್ತಲ್ಲ ಅದನ್ನೇ ಇಟ್ಬಿಡ್ತೀನಿ ಆ ಥರ. ನಾನು ತುಂಬ ಸೀಸೋದು ಆ ಥರ ಎಲ್ಲ ಮಾಡಲ್ಲ. ಮತ್ತು ತುಪ್ಪನ ಆ್ಯಡ್ ಮಾಡ್ತಾಯಿನಿ ಇತ್ತೀಚೆಗೆ ಮುದ್ದೆಗೆ. ಲಾಸ್ಟ್ಗೆ ಒಂಥರ ಸ್ಮೆಲ್ ತುಂಬ ಚೆನ್ನಾಗಿ ಬರುತ್ತೆ ಅದು ಒಂಥರ ಅಲ್ವಾ. ಅದಕ್ಕೆ ಇತ್ತೀಚೆಗೆ ತುಂಬ ಕುದಿ ಬಂದಿದೆ, ಇನ್ನೇನು ಬೆಂದಿದೆ ಅಂತ ಅನ್ನೋವಾಗ ಒಂದು ಸ್ವಲ್ಪ ತುಪ್ಪನ ಹಾಕ್ಬಿಟ್ಟು ಆಮೇಲೆ ಮುದ್ದೆ ತೊಳ್ಸೋಕೆ ಇಡ್ತೀನಿ, ಅದು ಚೆನ್ನಾಗಾಗತ್ತೆ ಅಂತ ಅಂದ್ಬಿಟ್ಟು. ಇಲ್ಲಿ ಈರುಳ್ಳಿ ತೊಗೊಂಬಂದಿದ್ರು ಹಸ್ಬೆಂಡು, ಈರುಳ್ಳಿ ತೊಗೊಬನ್ನಿ ಅಂತ ಹೇಳಿದೆ. ಸೊ ಅದನ್ನು ಕೂಡ ಎತ್ತಿಡ್ತಾ ಇದ್ದೆ. ಈರುಳ್ಳಿ ಕೂಡ ಪ್ರೈಸ್ ತುಂಬ ಜಾಸ್ತಿ ಆಗಿದೆಪ್ಪ, ಫಾರ್ಟಿ ಫೈವ್ ರುಪೀಸ್ ಅಂತೆ ತೊಗೊಂಡು ಬಂದಿದ್ರು. ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ, ಬೆಳ್ಳುಳ್ಳಿ ನಾನೇ ತೊಗೊಂಬಂದಿದ್ದೆ, ಬೆಳ್ಳುಳ್ಳಿ ಕೊತ್ತಂಬರಿ ಸೋರೆಕಾಯಿ ಎಲ್ಲ. ಸೊ ಅದನ್ನು ಕೂಡ ಎಲ್ಲ ಎತ್ತಿಟ್ಕೋತಾ ಇದ್ದೀನಿ. ಹಸ್ಬೆಂಡ್ ಇಲ್ಲಿ ಬೋಂಡ ಮಾಡ್ತಾ ಇದ್ದಾರೆ. ಈರುಳ್ಳಿ ಬಿಡಿಸೋಂಥ ಕ್ಲೀನ್ ಮಾಡೋಂಥದ್ದು ಏನಿಲ್ಲ, ನೀಟಾಗಿತ್ತು. ಸೊ ಅದಕ್ಕೆ ಹಂಗೆ ಎತ್ತಿಟ್ಬಿಟ್ಟೆ. ಇಲ್ಲಾಂದರೆ ಸಿಪ್ಪೆ ಎಲ್ಲ ಕ್ಲೀನ್ ಮಾಡಿ ಇಟ್ಕೋತೀನಿ. ಕೊತ್ತಂಬರಿ ಸೊಪ್ಪು ಎಲ್ಲ ಬಿಡಿಸಿ ಇಟ್ಕೊಳ್ಳೋಣ ಅಂತಂದ್ಬಿಟ್ಟು ಬಿಡಿಸಿ ಇಟ್ಕೋತಾ ಇದ್ದೀನಿ. ಟಿ ವಿ ನೋಡ್ಕೊಂಡು ಆರಾಮಾಗಿ ಬಿಡಿಸ್ಕೋತೀನಿ. ಬಟ್ ಇವತ್ತೇನಾಯಿತು, ಬೋಂಡ ಇದೆಲ್ಲ ಮಾಡೋಕೆ ಬಂದಲ್ಲ, ಸೊ ಟೈಮ್ ಆಗಿಬಿಡ್ತು. ನಾನೆಲ್ಲ ಮಾಡ್ಕೊಳ್ಳೋಷ್ಟೊತ್ತಿಗೆ ಹಸ್ಬೆಂಡೇ ಬಂದರು. ಸರಿ ಅಂತ ಅಂದ್ಬಿಟ್ಟು ಇಲ್ಲೇ ಬಿಡಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಎಷ್ಟಾಗುತ್ತೆ ಅಷ್ಟು ಬಿಡಿಸ್ಕೋತಾ ಇದ್ದೀನಿ. ಕಟ್ ಮಾಡ್ಕೊಬಿಡ್ತೀನಿ. ನಾನು ದಾರ ಏನು ಕಟ್ಟಿರ್ತಾರಲ್ಲ ಅಲ್ಲಿ ಕರೆಕ್ಟಾಗಿ ಕಟ್ ಮಾಡಿಬಿಡ್ತೀನಿ. ಅದಾದಮೇಲೆ ಬಿಡಿಸ್ಕೊಳ್ಳೋಕೆ ಈಸಿ ಇರುತ್ತೆ. ಇಲ್ಲಾಂದರೆ ದಾರನ ಬಿಚ್ಚಿದ್ರೆ ಆ ಮಣ್ಣೆಲ್ಲ ಉದುರುತ್ತೆ. ಅದಕ್ಕೆ ನಾನು ದಾರದ ತನಕ ಕಟ್ ಮಾಡಿಬಿಡ್ತೀನಿ, ಹೆಂಗೂ ಬಲ್ತಿರುತ್ತೆ ಅಲ್ಲಿ ತನಕ ಕಡ್ಡಿಗಳು ಅಂತ ಅಂದ್ಬಿಟ್ಟು ಕಟ್ ಮಾಡಿಕೊಂಡು ಬಿಡಿಸ್ಕೊತಾ ಇದೀನಿ. ಇಷ್ಟೇ.
ಇದಾದಮೇಲೆ ಮುದ್ದೆ ಮಾಡೋದು, ಊಟ ಮಾಡೋದು. ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ.
Hi, good morning. Actually ನಿನ್ನೆ ವ್ಲಾಗ್ನ ಮಾಡ್ತಿದ್ದೆ ಅಲ್ಲ, ಮತ್ತೆ ಕಂಟಿನ್ಯೂ ಮಾಡೋಕ್ಕೆ ಆಗಿಲ್ಲ. ಇವಾಗ ಬೆಳಗ್ಗೆ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಒಂದು ಡ್ರೆಸ್ ಆರ್ಡ್ರ್ ಮಾಡಿದ್ದೆ, ಬಂದಿತ್ತು, ಅದನ್ನ ಕೂಡ ತೋರಿಸೋಣ ನಿಮಗೂ ಅಂತ ಅಂದ್ಬಿಟ್ಟು ಹಾಗೆ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಏನೋ ಅಂದ್ಕೊಂಡು ಸ್ಟಾರ್ಟ್ ಮಾಡಿದೆ, ನಿನ್ನೆ ಮಾಡೋಕ್ಕಾಗಲೇ ಇಲ್ಲ. ಇದೊಂದು ಡ್ರೆಸ್ ಆರ್ಡ್ರ್ ಮಾಡಿದ್ದೆ, ಅದೊಂದು ಬಂದಿದೆ, ತೋರಿಸೋಣ ನಿಮಗೂ ಕೂಡ ಅಂತ ಅಂದ್ಬಿಟ್ಟು ಹಿಂಗೆ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದು. ಈ ಥರ ಸೆಟ್ಟು, ಇದಕ್ಕೆ ವೇಲು ಮತ್ತು ಟಾಪ್ ಬರುತ್ತೆ, ಇದಕ್ಕೆ ಪ್ಯಾಂಟ್ ಬರಲ್ಲ. ದುಪ್ಪಟ್ಟ ತುಂಬ ಗ್ರ್ಯಾಂಡಾಗಿದೆ. ಇದು ಅಂಬ್ರೆಲಾ, ಅದು ಮೀಶೋ ಅಲ್ಲಿ ತರಿಸಿದ್ದು ನಾನು. ಅಮೆಝಾನಲ್ಲೂ ಇದೆ, ಮೀಶೋಲ್ಲೂ ಇದೆ. ನಾನು ಮೀಶೋ ಅಲ್ಲಿ ತರಿಸಿದೆ. ಇದು ದುಪ್ಪಟ್ಟ ತುಂಬ ಹೆವಿ ಗ್ರ್ಯಾಂಡ್ ಇದೆ, ಬಟ್ ಎಷ್ಟು ಮಟ್ಟಿಗೆ ಕ್ವಾಲಿಟಿ ಇದೆ ಅನ್ನೋದು ವಾಶ್ ಮಾಡಿದ್ರೆ ಗೊತ್ತಾಗುತ್ತೆ. ಬಟ್ ನೋಡೋಕೆ ಮಾತ್ರ ತುಂಬ ಚೆನ್ನಾಗಿದೆ. ಈ ಥರ ಬರುತ್ತೆ. ಬ್ಯಾಕ್ ಸೈಡ್ ಫುಲ್ ಪ್ಲೈನ್ ಇದೆ. ಟೂ ಸೈಡ್ಸು ಯೂಸ್ ಮಾಡ್ಬೋದು ಇದನ್ನ ಈ ಥರ. ನಾನು ದುಪ್ಪಟ್ಟ ಯೂಸೇ ಮಾಡಲ್ಲ, ದುಪ್ಪಟ್ಟ ಹೊಸ ಥರ ಹಂಗೆ ಇರುತ್ತೆ, ಟಾಪ್ ಮಾತ್ರ ಹಳೇದಾಗಿರುತ್ತೆ ಹಂಗೆ. ಇದು ಬಂದು ಟಾಪು ಈ ಥರ ಬರುತ್ತೆ. ಅಂಬ್ರೆಲಾ, ಫುಲ್ ಅಂಬ್ರೆಲಾ ಕಟ್ ಬರುತ್ತೆ, ರೆಡ್. ನನ್ನ ಹತ್ರ ಇದು ನಾರ್ಮಲ್ ಟಾಪ್ ಒಂದಿದೆ, ಇದೇ ಕಲರ್ ರೆಡ್ ಪ್ರಿಂಟೆಡಲ್ಲಿ. ಈ ಥರ ಬರುತ್ತೆ. ನಾನು ಫುಲ್ ವೇರ್ ಮಾಡಿದಾಗ ತೋರಿಸ್ತೀನಿ ನಿಮಗೆ, ಜಸ್ಟ್ ತೋರಿಸ್ತಾ ಇದ್ದೀನಿ ಈ ಥರ. ಹಾಗೆ ನೋಡ್ತಾ ಇದ್ದೆ, ತೊಗೊಳ್ಳೋಣ. ಡ್ರೆಸ್ಸಸ್ ಎಲ್ಲ ಸ್ವಲ್ಪ ಟೈಟ್ ಅನಿಸುತ್ತೆ ಅಲ್ವಾ ಇವಾಗ, ಇನ್ಮೇಲೆ ಇನ್ನೂ ಬೇಕಾಗುತ್ತೆ ಅಂತ. ಸೈಜ್ ತುಂಬ ದೊಡ್ಡ ತೊಗೊಂಡ್ಬಿಟ್ಟಿದ್ದೀನಿ. ಎಲ್ಲಿ ತೊಗೊಂಡಿದ್ದೀನಿ? ಎಮ್ಮು ಎಸ್ಸು ಕರೆಕ್ಟ್ ಆಗುತ್ತೆ ಕ ಒಂಥರ ಎಮ್ ಕರೆಕ್ಟಾಗಿ ಆಗ್ತಾಯಿತ್ತು, ಎಸ್ ಒಂದು ಸ್ವಲ್ಪ ಟೈಟ್ ಆಗ್ತಿತ್ತು. ಬಟ್ ಇವಾಗ ಎಮ್ಮು ಒಂಚೂರು ಟೈಟ್ ಆಗ್ತಿರುತ್ತೆ ಹೊಟ್ಟೆ ಹತ್ರ. ಅದಕ್ಕೆ ಎಲ್ಲಿ ತೊಗೊಂಡಿದ್ದೀನಿ, ಸ್ಟಿಚ್ ಮಾಡಿಸ್ಕೋಬೋದಲ್ಲ, ಆಮೇಲೆ ನೈನ್ ಮಂತ್ಸ್ ತನಕ ವೇರ್ ಮಾಡ್ಬೋದು, ಆಮೇಲೆ ಬೇಕಾಗ್ತಾ ಇರುತ್ತೆ. ಇದು ಜಸ್ಟ್ ಗೌನ್ ಥರ ಬೇಕಂದ್ರೂ ಯೂಸ್ ಮಾಡ್ಬೋದು ನಾವು. ಬ್ಲ್ಯಾಕ್ ಕಲರ್ ಲೆಗಿನ್ಸ್ ಏನಾದರೂ ಹಾಕೊಂಡ್ರೆ ಚೆನ್ನಾಗಿರುತ್ತೆ ಅಂತ. ಇದು ಬಂದು ಫೈ ಏಯ್ಟಿನ ಫೈವ್ ನೈಂಟಿ ರುಪೀಸ್ ಏನೋ, ಚೆನ್ನಾಗಿದೆ. ಟಾಪ್ ಮಾತ್ರ ಆರ್ಡ್ರ್ ಮಾಡೋಣ ಅಂತ ನೋಡಿದ್ದು, ಬಟ್ ಈ ಟಾಪ್ ವಿತ್ ದುಪ್ ದುಪಟಾನು ಬರುತ್ತೆ ಅಂತ ಇತ್ತಲ್ಲ, ಚೆನ್ನಾಗಿದೆ ಅಂತ ತೊಗೊಂಡೆ. ಹೆಂಗೂ ಬರ್ತಡೇ ಬರ್ತದೆ, ಸೊ ಬರ್ತಡೇಗೂ ಆಗುತ್ತೆ ಅಂತ ಬರ್ತಡೇಗೆ ತೊಗೋತೀನಿ ಅಂತ ಇಟ್ಕೊಳ್ಳಿ, ಇರಲಿ ಅದೊಂದು ನೋಡೋಣ ಅಂತ ಅಂದ್ಬಿಟ್ಟು. ಸ್ಯಾರಿ ಸ್ಟಿಚಿಂಗ್ ಕೊಟ್ಟಿದ್ದೀನಲ್ಲ, ಅದು ಒಂದು ಹಾಕ್ಕೊಳ್ಳೋಣ ಅಂತ. ಹೇಗೂ ನಮ್ಮ ನಾಂದಿ ಮನೇಲಿ ಫಂಕ್ಷನ್ ಇದೆ, ಅಲ್ಲಿ ಹೋಗ್ಬೇಕಲ್ಲ, ಸ್ಯಾರಿ ಹಾಕ್ಕೊಳ್ಳೇಬೇಕು. ಹೊಸ ಸ್ಯಾರಿ ಹಾಕ್ಕೊಂಡ್ರೆ ಇನ್ನು ಡ್ರೆಸ್ ಯಾವಾಗ ಹಾಕೋತೀನಿ ಅಂತ ಅಂದ್ಬಿಟ್ಟು ಇರಲಿ ಅಂತ. ಇದು ಹೆಂಗೂ ಕಾರ್ಟ್ಗೆ ಹಾಕಿ ಇಕ್ಕಿದೆ ಯಾವಾಗಲೂ, ಹಂಗೆ ಆರ್ಡ್ರ್ ಮಾಡಿದೆ ಅಂತ ಅನ್ಕೋತಾ ಇದ್ದೀನಿ, ಇನ್ನೂ ಗೊತ್ತಿಲ್ಲ, ನೋಡೋಣ. ಚೆನ್ನಾಗಿದೆ ಅಲ್ವಾ?
ಈ ಥರ ಇದೆ. ಫೈವ್ ಏಯ್ಟಿ ರುಪೀಸ್ ಇದೆ. ಲಿಂಕ್ ಬೇಕಂದರೆ ಕಮೆಂಟ್ ಮಾಡಿ, ಹಾಕ್ತೀನಿ. ಕೆಲಸಗಳು ಕೂಡ ಎಲ್ಲ ಅರ್ಧಂಬರ್ಧ ಆಗಿದೆ, ಇನ್ನೂ ಕೆಲಸಗಳು ಮಾಡ್ಕೋಬೇಕು. ನಾನು ಸ್ನಾನ ಮಾಡಿ ಪೂಜೆ ಮಾಡಿ ಶಾಪಿಗೆ ಹೊರಡಬೇಕು. ಇದು ಇವತ್ತಿನ ಕೆಲಸಗಳು ಹೇಗಾಗುತ್ತೆ ನೋಡೋಣ. ಇಲ್ಲ ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ, ನೆಕ್ಸ್ಟ್ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ನಿನ್ನೆಯಿಂದ ಬಂದಿದ್ದೆಲ್ಲ ಆದಷ್ಟು ಪುಟ್ಟ ಪುಟ್ಟ ವ್ಲಾಗ್ಗಳನ್ನ ಮಾಡೋಣ ಅಂತ. ತುಂಬ ಜನ ಹೇಳ್ತಾರೆ ವ್ಲಾಗ್ ಚೆನ್ನಾಗಿರುತ್ತೆ ಬಟ್ ತುಂಬ ಲೆಂತಿ ಇರುತ್ತೆ ಶ್ರುತಿ ಅಂತ. ಸೊ ಅದಕ್ಕೆ ಆದಷ್ಟು ಚಿಕ್ಕ ಚಿಕ್ಕ ವ್ಲಾಗ್ಗಳನ್ನ ಮಾಡ್ತೀನಿ. ನನಗೂ ಕೂಡ ಈಸಿ ಆಗುತ್ತೆ ಅಲ್ಲ ಮಾಡೋಕ್ಕೆ, ಎಡಿಟ್ ಮಾಡೋಕ್ಕೂ ಈಸಿ ಆಗುತ್ತೆ. ಹಾಗೆ ಡೈಲಿ ವ್ಲಾಗ್ಗಳನ್ನು ಹಾಕ್ತಾ ಇದೀನಲ್ಲ, ಸಾಕು ಚಿಕ್ಕ ಚಿಕ್ಕದಾಗಿ ಹಾಕೋಣ, ಒಂದು ತರ್ಟೀನ್ ಫೋರ್ಟೀನ್ ಫಿಫ್ಟೀನ್ ಮಿನಿಟ್ಸ್ ಒಳಗೆ ಇರಲಿ ವ್ಲಾಗ್ಸ್ನ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ ಹೇಗೆ ಬರುತ್ತೆ ಏನು ಅಂತ ಅಂದ್ಬಿಟ್ಟು. ಹಾಗೆ ನನಗೆ ಈ ಪ್ರೆಗ್ನೆನ್ಸಿ ವಿಷಯವಾಗಿ ಒಂದಷ್ಟು ಕಾಮೆಂಟ್ಸ್ ಬರ್ತಾ ಇರುತ್ತೆ, ಹಳೆ ವಿಡಿಯೋಸ್ಗೆಲ್ಲ ಬರ್ತಾನೆ ಇರುತ್ತೆ. ಸೊ ಅದರಲ್ಲಿ ಯಾರೋ ಅವರು ಪಾಪ ಕೇಳಿದರು, ಏನಂತ ಇನ್ನರ್ ವೇರ್ಸ್ನ ಹಾಕೋಬೋದಾ ಪ್ರೆಗ್ನೆನ್ಸಿ ಒಳಗಡೆ, ನಮ್ಮ ಕಡೆ ಇನ್ನರ್ ವೇರ್ ಹಾಕೋಬಾರ್ದು ಅಂತಾರೆ ಅಂತ ಕಾಮೆಂಟ್ ಮಾಡಿದರು. ಅದು ಎಷ್ಟು ಮಟ್ಟಿಗೆ ಸರಿ ಅಂತ ನಾನು ಹೇಳೋಕ್ಕಾಗಲ್ಲ. ಆ್ಯಕ್ಚುಲಿ ಬ್ರಾಸ್ನ ಹೇಳ್ತಾರೆ ತುಂಬ ಟೈಟಾಗಿ ಹಾಕೋಬಿಡಿ, ಇನ್ನರ್ವೇರ್ ಎಲ್ಲದನ್ನೂ ಅಷ್ಟೇ ಟೈಟಾಗಿ ಆದಷ್ಟು ಹಾಕೋಬಿಡಿ, ತುಂಬ ಲೂಸಾಗಿ ಹಾಕೊಳ್ಳಿ. ಮನೇಲಿದ್ದಾಗ ಆದಷ್ಟು ಲೂಸಾಗಿರೋದನ್ನೇ ಹಾಕೊಂಡು ಹಾಕೊಳ್ಳೋಕ್ಕೆ ಟ್ರೈ ಮಾಡಿ. ಹಾಕ್ಕೋಬಾರ್ದು ಅಂತಂದರೆ ಹೇಗಿರೋಕ್ಕಾಗತ್ತೆ, ಹಾಕೋದೇ ಅಲ್ವಾ. ಸೊ ಹಾಕ್ಕೋಬೋದು, ತುಂಬ ಟೈಟಾಗಿ ಹಾಕ್ಕೋಬಾರ್ದು. ಬ್ಲಡ್ ಸರ್ಕ್ಯುಲೇಷನ್ ಈಸಿಯಾಗಿರಲಿ, ಫ್ಲೋ ಚೆನ್ನಾಗಾಗುತ್ತೆ ಅನ್ನೋದಕ್ಕೋಸ್ಕರ ಹೇಳ್ತಾರೆ ಅಂತ ಅನ್ಕೋತೀನಿ, ಗೊತ್ತಿಲ್ಲ ನನಗೆ. ಬಟ್ ಲೂಸಾಗಿ ಹಾಕ್ಕೊಳ್ಳಿ, ಕಂಫರ್ಟಬಲ್ ಆಗಿರೋ ಥರ. ತುಂಬ ಟೈಟಾಗಿ ಹಾಕ್ಕೊಳ್ಬಾರ್ದು, ಹಾಕ್ಕೊಳ್ಳೋದು ಸ್ವಲ್ಪ ಕಷ್ಟ ಅನಿಸುತ್ತೆ ನಮಗೂ ಕೂಡ, ಸ್ವಲ್ಪ ಬ್ರೀತಿಂಗ್ ಎಲ್ಲ ಕಷ್ಟ ಇರುತ್ತೆ ಈ ಟೈಮಲ್ಲಿ. ತುಂಬ ಟೈಟಾಗೆಲ್ಲ ಹಾಕೊಂಡಾಗ ಕಷ್ಟ ಅನಿಸುತ್ತೆ. ಸ್ವಲ್ಪ ಆರಾಮಾಗಿ ಲೂಸಾಗಿರೋದನ್ನ ಯೂಸ್ ಮಾಡ್ಬೋದು, ಏನೂ ಆಗೋದಿಲ್ಲ. ತುಂಬ ಏನು ಹೇಳ್ತೀವಿ, ಪ್ರೆಗ್ನೆನ್ಸಿ ಬಂದ್ಬಿಟ್ಟಿದೀವಿ ಅಂದ್ಬಿಟ್ಟು ಸಿಕ್ಕಾಪಟ್ಟೆ ಅದು ಮಾಡಬಾರ್ದು ಇದು ಮಾಡಬಾರ್ದು ಅಂತೆಲ್ಲ ತಲೆಗೆ ತೊಗೊಂಡ್ರೆ ಪ್ರೆಗ್ನೆನ್ಸಿನ ನಾವು ಎಂಜಾಯ್ ಮಾಡಲ್ಲ, ಇರಿಟೇಷನ್ ಸ್ಟಾರ್ಟ್ ಆಗಿಬಿಡುತ್ತೆ. ಆ ಥರ ಎಲ್ಲ ಏನೂ ಮಾಡ್ಕೊಳ್ಳೋಕೆ ಹೋಗ್ಬಿಡಿ. ಆರಾಮಾಗಿ ನಿಮ್ಮ ಪ್ರೆಗ್ನೆನ್ಸಿ ಜರ್ನಿನ ಎಂಜಾಯ್ ಮಾಡಿ, ಎಲ್ಲವೂ ಸರಿ ಹೋಗುತ್ತೆ. ನಾನು ಏನೋ ಒಂದು ಬೇಬಿನ ಕ್ಯಾರಿ ಮಾಡ್ತಿದ್ದೀನಿ ಅನ್ನೋ ಖುಷಿಯಲ್ಲಿದ್ದಾಗ ಏನೂ ಕೂಡ ಆಗೋದಿಲ್ಲ. ಓ ನಾನು ಇರೋ ಒಂದು ಜವಾಬ್ದಾರಿನ ತಲೆ ಮೇಲೆ ತೊಗೊಬಿಟ್ಟಿದ್ದೀನಿ ಅಂತಂದರೆ ಎಲ್ಲದಕ್ಕೂ ಯೋಚನೆ ಮಾಡೋದಾಗಲಿ ಪ್ರತಿಯೊಂದು ಅನಿಸುತ್ತೆ. ಸೊ ಆರಾಮಾಗಿರಿ, ಯಾವಾಗಲೂ ಹೇಗಿರ್ತೀರ ಹಂಗೆ ಆರಾಮಾಗಿ ನಿಮ್ಮ ಕೈಲಿ ಆದಷ್ಟು ಕೆಲಸಗಳನ್ನು ಮಾಡಿಕೊಂಡು ಇರಿ. ಇಲ್ಲ ತುಂಬ ರೆಸ್ಟ್ ಮಾಡ್ತೀನಿ, ಇಲ್ಲ ತುಂಬ ನಿದ್ದೆ ಮಾಡ್ತೀನಿ, ಅದೆಲ್ಲ ಅಷ್ಟು ಒಳ್ಳೇದಲ್ಲ ಹೆಲ್ತಿಗಿರ್ಬೋದು. ಅಥವಾ ನಮ್ಮ ರೋಟೀನ್ ಮತ್ತೆ ಸೆಟ್ ಆಗಲೇಬೇಕು ಅಲ್ವಾ. ನೈನ್ ಮಂತ್ಸ್ ಅಷ್ಟೇ ಇರುತ್ತೆ, ಅದಾದಮೇಲೆ ನೈನ್ ಮಂತ್ಸ್ ನಮ್ಗಿನ್ನೂ ಡಬಲ್ ಕೆಲಸ ಆಗುತ್ತೆ. ನಾವು ಮನೆ ಕೆಲಸ ಮಾಡಿಲ್ಲ ಅಂದರೂ ಮಗುನ ನೋಡ್ಕೊಳ್ಳೋದು, ನಮ್ಮನ್ನ ನಾವು ಕೇರ್ ಮಾಡೋದು, ಇದೆಲ್ಲ ತುಂಬ ಕಷ್ಟ ಆಗುತ್ತೆ. ಇವಾಗ ನೀವು ಆರಾಮಾಗಿ ಫುಲ್ ರೆಸ್ಟ್ ಮಾಡಿಬಿಟ್ರಿ, ನಿದ್ದೆ ಮಾಡ್ಕೊಂಡು ಇದ್ಬಿಟ್ರಿ ಅಂದರೆ ಆಮೇಲೆ ಹೆಂಗೆ ಸೆಟ್ ಆಗುತ್ತೆ ಬಾಡಿ. ಸೊ ಅದಕ್ಕೆ ಆದಷ್ಟು ಆ್ಯಕ್ಟಿವ್ ಆಗಿರಿ. ನೀವು ಕೆಲಸ ಮಾಡೋಕ್ಕಾಗಿಲ್ಲ ಅಂದರೂ ಅಟ್ಲೀಸ್ಟ್ ಒಂಚೂರು ವಾಕ್ ಮಾಡೋದಿರ್ಬೋದು, ಎಕ್ಸಸೈಸ್ ಮಾಡ್ಕೊಳ್ಳೋವಂಥದ್ದು, ಹೆವಿ ಎಕ್ಸಸೈಸ್ ಮಾಡಬೇಡಿ. ನಿಮ್ಮ ಕೆಲಸಗಳನ್ನ ನೀವೇ ನೀವೇ ಊಟ ಹಾಕೊಂಡು ತಿನ್ನೋವಂಥದ್ದು, ನೀವೇ ನಿಮ್ಮ ನಿಮ್ಮ ಕೆಲಸಗಳನ್ನ ನೀವು ಮಾಡ್ಕೋತಾ ಇರಿ. ಒಬ್ಬೊಬ್ರಿಗೆ ಪಾಪ ತುಂಬ ಮಾಡೋಕ್ಕೆ ಆಗಲ್ಲ, ಆ ಥರ ಇರುತ್ತೆ. ಆದಷ್ಟು ಟ್ರೈ ಮಾಡ್ತಾ ಇರಿ, ಮಾಡೋಕ್ಕಾಗಲ್ಲ ಅಂತ ಕೂತ್ಕೊಂಡ್ರೆ ಯಾವುದು ಕೂಡ ಆಗಲ್ಲ, ಟ್ರೈ ಮಾಡ್ತಾ ಇದ್ರೆ ಆಗುತ್ತೆ. ಕೆಲವು ಕೆಲವೊಬ್ರು ಕಮೆಂಟ್ ಮಾಡ್ತಿರ್ತಾರೆ, ನೀವೆಷ್ಟು ಆರಾಮಾಗಿದ್ದೀರಾ, ನಮ್ಗೆ ಇರಂಗಿರಕ್ಕೆ ಆಗ್ತಾನೆ ಇಲ್ಲ ಅಂತ. ಸೊ ಎಲ್ಲರಿಗೂ ಒಂದೇ ಥರ ಇರುತ್ತೆ. ನನಗೆ ವಾಮಿಟಿಂಗ್ ಇಲ್ಲ, ಸ್ಮೆಲ್ ಬಂದರೂ ಏನೂ ಅನಿಸಲ್ಲ. ಕೆಲವೊಂದು ಟೈಮ್ ಒಂದು ಸ್ವಲ್ಪ ಅನ್ಸುತ್ತೆ ಅಷ್ಟೇ, ಬೇರೆ ಟೈಮಲ್ಲಿ ಏನು ಅನಿಸಲ್ಲ. ಸೊ ನಾನು ಆರಾಮಾಗಿದ್ದೀನಿ. ನಿಮ್ಮ ಕೈಲಿ ಆಗಿಲ್ಲ ಅಂದರೆ ಆರಾಮಾಗಿರಿ, ಹಂಗನ್ಬಿಟ್ಟು ಅತ್ಯಾದಿ ಆರಾಮ್ ಒಳ್ಳೇದಲ್ಲ. ಸ್ವಲ್ಪ ನಿಮ್ಮ ಬಾಡಿ ಮಸಲ್ ಸ್ವಲ್ಪ ಲೂಸ್ ಬಿಡೋ ಥರ ಆದರೂ ನೀವು ಒಂಚೂರು ವರ್ಕೌಟನ್ನು ಮಾಡಿದ್ರೆ ಸರಿ ಹೋಗುತ್ತೆ. ನಿಮ್ಗೆ ವಾಕ್ ಮಾಡೋಕ್ಕೆ, ಎಕ್ಸಸೈಸ್ ಮಾಡೋಕ್ಕಾಗಲ್ಲ ಅಂದರೆ ಅಟ್ಲೀಸ್ಟ್ ಮನೇಲಿರೋ ಸ್ವಲ್ಪ ಕೆಲಸಗಳನ್ನು ಮಾಡ್ಕೊಳ್ಳಿ, ಸರಿ ಹೋಗುತ್ತೆ. ಸೊ ಇಷ್ಟೇನ ಇವತ್ತಿನ ವ್ಲಾಗ್. ಎಲ್ಲರಿಗೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು. ಬಾಯ್ ಬಾಯ್.